ಮಂತ್ಲಿ ಪೀರಿಯಡ್ಸ್ ಆಗತ್ತೆ, ಆದ್ರೆ ಬ್ಲಡ್ ಫ್ಲೋ ಕಡಿಮೆ ಆಗತ್ತೆ. ಈ ವಿಡಿಯೋ ಓನ್ಲಿ ಹೆಣ್ಣು ಮಕ್ಕಳಿಗೆ. ಈ ರೀತಿ ಅಬ್ನಾರ್ಮಲ್ ಪೀರಿಯಡ್ಸ್, ಇರ್ರೆಗ್ಯುಲರ್ ಪೀರಿಯಡ್ಸ್ ಆದಾಗ ನ್ಯಾಚುರಲ್ ಆಗಿ ಬ್ಲಡ್ ಫ್ಲೋನ ಹೇಗೆ ಜಾಸ್ತಿ ಮಾಡೋದು ಅಂದ್ರೆ, ಟಿಪ್ ನಂಬರ್ ಒನ್, ಒಂದು ಅಥವಾ ಎರಡು ಸ್ಪೂನ್ ಅಜ್ವಾನನ ಒಂದು ಗ್ಲಾಸ್ ನೀರಿಗೆ ಮಿಕ್ಸ್ ಮಾಡಿ ಓವರ್ ನೈಟ್ ನೆನೆಸಿಟ್ಟು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಖಾಲಿ ಹೊಟ್ಟೆಯಲ್ಲಿ ಈ ಅಜ್ವಾನ ನೀರಿಗೆ ಸ್ವಲ್ಪ ಬೆಲ್ಲ ಬೆರೆಸಿ ಕುಡಿಬೇಕು. ಇದನ್ನ ಕುಡಿಯೋದ್ರಿಂದ ಇದು ನಮ್ಮ ಯುಟೆರಸ್ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ನ ಜಾಸ್ತಿ ಮಾಡತ್ತೆ, ಪೀರಿಯಡ್ ಪೈನ್ ಕಡಿಮೆ ಆಗತ್ತೆ, ಹಾಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ನ ಕ್ಯೂರ್ ಮಾಡತ್ತೆ. ಸೆಕೆಂಡ್ ಒನ್, ಒಂದು ಗ್ಲಾಸ್ ನೀರಿಗೆ ಸ್ವಲ್ಪ ಅಜ್ವಾನ, ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಬೆಲ್ಲ ಹಾಗೆ ಶುಂಠಿ ಜಜ್ಜಿ ಹಾಕಿ ಐದು ನಿಮಿಷ ಕುದಿಸಿ ಒಂದು ಗ್ಲಾಸ್ ಇರೋ ನೀರು ಅರ್ಧ ಗ್ಲಾಸ್ ಆಗೋವರೆಗೂ. ಆಮೇಲೆ ಒಂದು ಗ್ಲಾಸ್ಗೆ ಸೋಸಿ ನಿಮ್ಮ ಪೀರಿಯಡ್ ಡೇಟ್ಗೆ ಇನ್ನೂ ಒಂದು ವಾರ ಮುಂಚೆಯಿಂದ ದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿತಾ ಬನ್ನಿ. ನೀವೇ ನೋಡಿ, ನಿಮ್ಗೆ ಬ್ಲಡ್ ಫ್ಲೋ ಅಲ್ಲಿ ಮೇಜರ್ ಡಿಫರೆನ್ಸ್ ಗೊತ್ತಾಗತ್ತೆ. ಇದ್ರ ಜೊತೆಗೆ ಸ್ವಲ್ಪ ಎಕ್ಸಸೈಸ್, ಹೆಲ್ದಿ ಡಯಟ್, ಹಣ್ಣು ತರಕಾರಿಗಳು ಹಾಗೆ ಡ್ರೈ ಫ್ರೂಟ್ಸ್ ತಿನ್ನೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇದನ್ನ ಆದಷ್ಟು ಹೆಣ್ಣು ಮಕ್ಕಳಿಗೆ ಶೇರ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. Thank you.